ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ಯಕ್ಷ ಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಿಮಗೂ ಸ್ವಾಗತ ಸರ್. ಈಗ ಭಾಗವತಿಕೆಯಲ್ಲಿ ಆ, ಧ್ವನಿ ಅನ್ನುವಂಥದ್ದು ಪ್ರಮುಖವಾಗಿರ್ತದೆ.
ಹೌದು.
ನೀವು ಯಾವ ರೀತಿಯಾಗಿ ನಿಭಾಯಿಸ್ತೀರಾ, ಇದಕ್ಕೆ ಒಂದು ಯಾವ ರೀತಿಯಾದಂಥ ಕ್ರಮಗಳನ್ನು ಪಾಲಿಸ್ತೀರಾ ಅನ್ನುವಂಥದ್ದು?
ಧ್ವನಿಯನ್ನು ಸಂರಕ್ಷಣೆ ಮಾಡು ಅಂತ ಹೇಳಿದರೆ ಮುಖ್ಯವಾಗಿ ಅದಕ್ಕೆ ರೆಸ್ಟ್.
ಹಾಂ
ಪದ್ಯ ರಾತ್ರಿ ಪದ್ಯ ಹೇಳಿ ಮರುದಿವಸ ಅವ ನಿದ್ದೆ ಮಾಡಬೇಕು. ಮನುಷ್ಯನಿಗೆ ನಿದ್ದೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯ, ಎಷ್ಟು ಬೇಕು ಅಷ್ಟೇ, ಇಪ್ಪತ್ನಾಲ್ಕು ಗಂಟೆ ಅಲ್ಲ.
ಹಾಂ
ಹಾಗೆ ಅಂತೇಳಿ ಧ್ವನಿಯನ್ನು ಧ್ವನಿಪೆಟ್ಟಿಗೆಯನ್ನು ರಕ್ಷಣೆ ಮಾಡಬೇಕಾದ್ರೆ ಅದಕ್ಕೆ ಮುಂದಿನ ಮುಂಚಿನ ದಿನ ಪದ್ಯ ಹೇಳಿ ಮರುದಿವಸ ಮಲಗಬೇಕು.
ಹಾಂ
ಧ್ವನಿಪೆಟ್ಟಿಗೆ ಎಲ್ಲಿ ಯಾವಾಗ ಸಮಸ್ಯೆ ಕೊಡ್ತದೆ ಅಂತ ಹೇಳಿದರೆ, ಆಯಾಸ ನಮ್ಮ ನಮ್ಮ ಶರೀರಕ್ಕೆ ಆಯಾಸ ಜಾಸ್ತಿ ಆದಾಗ ಆ ಧ್ವನಿಪೆಟ್ಟಿಗೆಗೂ ಕೂಡ ಅದೇ ರೀತಿ ಆಯಾಸ ಅಂತ ಆಗ್ತದೆ.
ಹಾಂ
ಅದು ಧ್ವನಿಪೆಟ್ಟಿಗೆ ಅಂತ ಹೇಳೋದು ನೋಡಿ, ಈ ರೀತಿ ಎರಡು ಅಲ್ಲಿ ಇರ್ತದೆ ನಾಳುಗಳು.
ಹಾಂ
ಇನ್ನು ನಾವು ಮಾತಾಡುವಾಗ ಅದು ನೋಡಿ ಈ ರೀ ಹೀಗೆ ಹೀಗೆ ಕಂಪಿಸ್ತದೆ. ಇದು ನನಗೆ ಗಂಟಲಿನ ಸರ್ಜನ್ ಒಬ್ಬರು ಹೇಳಿದರು, ನೋಡಿ ಈ ರೀತಿ ನಾವು ಮಾತಾಡುವಾಗ ಹೀಗೆ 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 ಆಗ್ತದೆ, ಅದು ಬೆರಳು ಈ ಕುಣಿತದಲ್ವ, ಆ ರೀತಿ ಕುಣಿತ ಇರ್ತದೆ.
ಹಾಂ ಹಾಂ
ಇದಕ್ಕೆ ರೆಸ್ಟು ಜಾಸ್ತಿ ಮಾತು ಬಂದಾಗ ಅಥವಾ ಜಾಸ್ತಿ ಪದ್ಯ ಹೇಳಿದಾಗ ಇದು ಸ್ಟ್ರೈಟ್ ಇದ್ದ ಸ್ವಲ್ಪ ಹೀಗೆ ಬೆಂಡಾಗ್ತದೆ, ಅಂದರೆ ಅದು ಆಯಾಸ ಆಯಿತು ಅಂತ ಅರ್ಥ, ಅದಕ್ಕೆ ಆಯಾಸ ಆಯಿತು ಅಂತ.
ಹಾಂ ಹಾಂ
ಇಲ್ಲಿ ಇನ್ನೊಂದು ಏನಾಗ್ತದೆ ಅಂತೇಳಿ, ಇಲ್ಲಿ ಈ ನಮ್ಮ ಕಫ ಉಂಟಲ್ವ, ಈ ಕಫ ಎಲ್ಲ ಇಲ್ಲಿ ಸ್ಟಾಕ್ ಆಗಿರ್ತದೆ. ಇದು ಸ್ಟ್ರೈಟ್ ಇದ್ದರೆ, ಗಟ್ಟಿದ್ರೆ ಕಫ ಏನು ನೀರು, ಕಫ ನೀರಾಗ್ತದ, ಅದು ಆಟೋಮೆಟಿಕ್ ಆಗಿ ಶರೀರದಿಂದ ನೀರಾಗ್ತದೆ, ಇದರಿಂದ ಬಿಟ್ಟುಕೊಂಡು ಹೋಗ್ತಾ ಇರ್ತದೆ, ನೀರಾಗಿ ಹೋಗ್ತಾ ಇರ್ತದೆ ಮತ್ತು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಹಾಂ
ಇದು ಬಗ್ಗಿದ್ರೆ ಆಯಾಸ ಆದರೆ, ಸ್ಟ್ರೆಂತ್ ಕಡಿಮೆ ಆದರೆ ಕಫ ನೀರಾಗಲಿಕ್ಕೆ ಕೇಳುವುದಿಲ್ಲ. ಕಫ ನೀರು ಇದು ಅಂಟಿಕೊಳ್ತದೆ, ಹೀಗೆ ಕಫದಿಂದ ಕಫ ಅಂಟಿಕೊಳ್ತದೆ. ಅಂಟಿಕೊಂಡಾಗ ಮತ್ತೂ ಜಾಸ್ತಿ ಆವಾಗ ನಾವು ಪ್ರೆಷರ್ ಹಾಕ್ತೇವೆ ಪದ್ಯ ಹೇಳಲಿಕ್ಕೆ. ಸ್ವರ ಹೋದಾಗ ನೋಡಿ, ಸ್ವರ ಹೋದಾಗ ಹಾಗೆ ಅವನಿಗೆ ಸ್ವರ ಇಲ್ಲ ಮತ್ತು ಬಿಕ್ತಾನೆ ಬಿಕ್ತಾನೆ ಅಂತ ಹೇಳಿದ ಅಂದರೆ ನಾವು ಸ್ಟ್ರೆಂತ್ ಹಾಕುವುದು, ಅದಕ್ಕೆ ಉಪಾಯ ಇಲ್ಲ.
ಹಾಂ ಹಾಂ
ಆಗ ಮತ್ತೂ ಹೀಗೆ ಬಾಗ್ತದೆ, ಬಾಗಿ ಟಪ್ಪ ಕೆಳಗೆ ಬೀಳ್ತದೆ.
ಹಾಂ
ಕೆಳಗೆ ಬಿದ್ದರೆ ಕಂಪ್ಲೀಟ್ ಸಂಪೂರ್ಣ ಒಂದು ಸ್ವರ ಹೋಗ್ತದೆ, ಏನು ಮಾತಾಡಲಿಕ್ಕೆ ಆಗುದಿಲ್ಲ.
ಹೋಗ್ತದೆ. ಹಾಂ ಹಾಂ
ಅದಕ್ಕೆ ನಾವು ಹಾಗೆ ಆಗಲಿಕ್ಕೆ ಬಿಡಬಾರ್ದು. ರೆಸ್ಟ್ ಮುಖ್ಯ. ರೆಸ್ಟ್, ನಿದ್ದೆ ಬಿಟ್ಟು ರೆಸ್ಟ್ ಇದ್ದರೆ ಅದು ಸ್ಟ್ರೈಟ್ ಇರ್ತದೆ. ಇದು ನನಗೆ ಡಾಕ್ಟ್ರು ಹೇಳಿದ ಒಂದು ಮಾದರಿಯಾಗಿ ತೋರಿಸಿ ಹೇಳಿದವರು, ನೀವು ಇದಕ್ಕೆ ರೆಸ್ಟ್ ಮಾಡಬೇಕು. ಮತ್ತು ಜಾಸ್ತಿ ಕಫಗಳು ಬಂದಾಗ, ಶೀತ ಮತ್ತು ಇನ್ನೊಂದೇನು ಕಫಗಳು ಬಂದಾಗ ಸ್ವಲ್ಪ ಕಷಾಯಗಳು ಇಂಥದ್ದನ್ನೆಲ್ಲ ಮಾಡಿ ಅದು ಶರೀರದ ಸಂಪೂರ್ಣ ಕಫದ ಉತ್ಪತ್ತಿ ಸಂಪೂರ್ಣ ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು, ಕಡಿಮೆ ಆಗುವಾಗೆ
ಅಂದ್ರೆ ಈಗ ಅದು ದಿನಾಲೂ ನಿಮ್ಗೆ ಯಕ್ಷಗಾನ ಇರುವಾಗ ಹೇಗೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು, ಅದನ್ನ ಪಾಲಿಸ್ಲಿಕ್ಕೆ ನಿಮ್ಗೆ?
ಅದೇ ಆದಷ್ಟು ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಸ್ವಲ್ಪ ನೋಡಿ, ಈಗ ನಾವೆಲ್ಲ ಈಗಿನ ಇದರಲ್ಲಿ ಬೈಕಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗೋದು, ಜರ್ನಿ ಜಾಸ್ತಿ ಆದ ಕಾರಣ ಆಯಾಸಗಳು ಮತ್ತು ಜಾಸ್ತಿ.
ಹಾಂ
ಹೋಗಿ ಚೌಕಿ ಹೋದ ತಕ್ಷಣ ಒಂದೆರಡು ಗಂಟೆಯಲ್ಲಿ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿದರೆ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಮೇಕ್ ಮೇಕಪ್ ಆಗ್ತಾ ಹೋಗ್ತದೆ ಅದು.
ಹ್ಮ್
ಇಲ್ಲದ್ರೆ ನಿರಂತರವಾಗಿ ಈಗ ನನಗೆ ಅಂತೇಳಿದ್ರೆ ನಾನು ಮನೆಯಲ್ಲಿ ಸ್ವಲ್ಪ ಕೃಷಿ ಚಟುವಟಿಕೆ ಇದ್ದ ಕಾರಣ ಸ್ವಲ್ಪ ನನಗೆ ಇನ್ನೂ ಕಷ್ಟ.
ಹಾಂ
ಮತ್ತು ನಿರಂತರ ಪದ್ಯವೇ ಹೇಳ್ತಾ ಹೋಗುವವರಿಗೆ ರೆಸ್ಟು ಸಾಮಾನ್ಯವಾಗಿ ಸಿಗ್ತದೆ, ಬೇರೆ ಏನು ಕೆಲಸ ಇರುವುದಿಲ್ಲ. ನಾವೆಲ್ಲ ಸ್ವಲ್ಪ ಬಿಸಿಲಲ್ಲಿ ಕೂಡ ಬೀಳ್ತೇವೆ ಮನೆಯಲ್ಲಿ. ಬೇಸಿಗೆಯಲ್ಲಿ ಬಿಸಿಲು ಬಿದ್ದ ತಕ್ಷಣ ಜಾಸ್ತಿ ಸ್ವರ ಹೋಗೋದು.
ಅವನಿಗೆ. ಅವ ನಿದ್ದೆ ಬರದಿದ್ದರೂ ತೊಂದರೆ ಇಲ್ಲ, ಸುಮ್ಮನೆ ಮಲ ಮಲಗಬೇಕು ಕೋಣೆ ಒಳಗೆ. ಆವಾಗ ಅದು ಸ್ವರ ಏನಾಗುವುದಿಲ್ಲ. ಸ್ವಲ್ಪ ಬಿಸಿಲಿಗೆ ಹೊರಗೆ ಹೋಯಿತು ಅಂತಾದರೆ ರಾತ್ರಿ ಪದ್ಯ ಹೇಳೋದು ಅಷ್ಟಿಲ್ಲ, ಮರುದಿವಸ ಬಿಸಿಲಿಗೆ ಹೋದ ತಕ್ಷಣ ಸ್ವರ ಹೋಗಿ ಆಯಿತು. ಹಾಗೆ ಆ ರೀತಿ ಅದನ್ನು ಹೋಗದೆ ರೀತಿ ಮೇಂಟೈನ್ ಮಾಡಿಕೊಂಡು ಹೋದರೆ ಸ್ವರ ಏನಾಗುವುದಿಲ್ಲ, ಏನಾಗುವುದಿಲ್ಲ.
ಸರ್, ಈಗ ಭಾಗವತಿಕೆಯಲ್ಲಿ ಶೃಂಗಾರ, ವೀರ, ಕರುಣ ಅನ್ನುವಂಥದ್ದು ಆ, ನವರಸಗಳು ಇರುವಂಥದ್ದು, ಇದೇಗೆ ಬಳಕೆ ಆಗ್ತದೆ?
ನವರಸಗಳು ಅದು ಇಡೀ ಪ್ರಸಂಗಕ್ಕೆ ಪ್ರಸಂಗ ಬರೆಯುವವರು ಆ ನವರಸಗಳನ್ನು ವಿಭಾಗಿಸಿಯೇ ರಾಗಗಳನ್ನು ಹಾಕಿರ್ತಾರೆ.
ಹಾ
ಅಂದರೆ ಪ್ರಸಂಗದಲ್ಲಿ ಪ್ರಾರಂಭ ನವರಸಗಳ ಅಭಿನಯಗಳು ಕೂಡ, ಪಾತ್ರಗಳ ಅನಿ ಅಭಿನಯಗಳು ಮತ್ತು ಕಥಾ ಪ್ರದರ್ಶನದ ಒಂದು ಕಥೆಯೂ ಕೂಡ ಆ ನವರಸದ ರೂ ಇದರಲ್ಲಿಯೇ ಅದು ಸಾಗ್ತಾ ಇರ್ತದೆ, ಸಾಗಿ ಹೋಗ್ತದೆ ಎಲ್ಲ.
ಹಾ.
ಈಗ ಶೃಂಗಾರ ರಸಗಳು ಮಧ್ಯ ಪ್ರಸಂಗದಲ್ಲಿ, ದುಃಖ ರಸಗಳು ಎಲ್ಲ ಕೊನೆಯ ಭಾಗದಲ್ಲಿ, ಈ ರೀತಿ ಅದನ್ನು ವಿಭಾಗಿಸಿ ಹಾಕಿರ್ತಾರೆ. ಪ್ರಸಂಗ ಬರೆಯುವಾಗಲೂ ನವರಸಗಳನ್ನು ವಿಭಾಗಿಸಿ ಕಥೆಯನ್ನು ಪೋಣಿಸ್ತಾರೆ, ಪದ್ಯಗಳನ್ನು ಅದೇ ರೀತಿ ರಚಿಸಿ ಪೋಣಿಸಿರ್ತಾರೆ. ಅದೇ ರೀತಿ ಆ ನವರಸಗಳನ್ನು ಉಪಯೋಗ ಆಗ್ತಾ ಹೋಗ್ತದೆ.
ಸರ್, ಈಗ ನಾನು ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ ಪ್ರಸಂಗದಲ್ಲಿ ನೋಡಿರುವಂಥದ್ದು ನಿಮ್ಮ ಒಂದು ಭಾಗವತಿಕೆ. ಅದರಲ್ಲಿ ಒಂದು ಪ್ರಮುಖವಾಗಿ ಹೇಳೋದಾದ್ರೆ ಆ, ಬಾ ಸ್ವಾಮಿ ವೀರಭದ್ರನೆ ಅನ್ನುವಂಥದ್ದು, ಅದೊಂದು ಭಕ್ತಿ ಭಾವದ ಸನ್ನಿವೇಶ ಕೂಡ ಹೌದು.
ಹೌದು ಹೌದು ಹೌದು.
ಇದ್ರ ಬಗ್ಗೆ ಅನುಭವ ಹೇಳಿ ಸರ್.
ಅದು ನನಗೆ ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ ಅಂತೇಳಿ ನನಗೆ ಭಾರಿ ಇಷ್ಟದ ಪ್ರಸಂಗ, ಭಾರಿ ಭಕ್ತಿ ಭಯ ಭಕ್ತಿ ಶ್ರದ್ಧೆಯ ಪ್ರಸಂಗ. ಆ ಬಾ ಸ್ವಾಮಿ ವೀರಭದ್ರನೇ ಪದ್ಯ ಹೇಳುವಾಗ ನನಗೂ ಒಂದು ರೀತಿ ವೀರಭದ್ರನೇ ಕಂಡಾಗಾಗ್ತದೆ, ಮೈ ರೋಮಾಂಚನ ಆಗ್ತದೆ.
ಒಂದು ರೀತಿಯ ಮೈ ರೋಮಾಂಚನ ಆಗುವಂತ.
ಆ ಸನ್ನಿವೇಶಗಳು, ಪದ್ಯ ಹೇಳುವುದಕ್ಕಿಂತಲೂ ಆ ಸನ್ನಿವೇಶಗಳು ನೋಡಿ, ಅಲ್ಲಿ ಆ ಅಡಕತ್ತಾಯ ಮಾಡುವ ಪಾತ್ರದಲ್ಲಿ ಸದಾಶಿವ ಶೆಟ್ಟರು ಅದನ್ನು ಭಾರಿ ಚೆನ್ನವಾಗಿ ನಿಭಾಯಿಸ್ತಾರೆ.
ಹಾ
ಮತ್ತು ವೀರಭದ್ರ ಕೂಡ ಸದಾಶಿವಾಚಾರ್ಯರು ಅದನ್ನು ಆ ಪಾತ್ರದ ಒಳಗೂ ಹೋಗಿ, ಆ ಒಂದು ಸನ್ನಿವೇಶ ನನಗೆ ಭಾರಿ ಇಷ್ಟ.
ಹ್ಮ್
ಆ ಪಾತ್ರದ ಒಳಗೂ ಹೋಗಿ ಅವರು ಅದನ್ನು ಪ್ರಸ್ತುತಪಡಿಸ್ತಾರೆ.
ಹಾ.
ಆವಾಗ ನಮಗೂ ಕೂಡ ಒಂದು ಭಾರಿ ಭಯ ಭಕ್ತಿ ಶ್ರದ್ಧೆ ಅಲ್ಲಿ ಹುಟ್ಟಿಕೊಳ್ತದೆ. ಅದು ಭಾರಿ ಚೆಂದ.
ಯಾವ್ದಾದ್ರು ಒಂದು ಘಟನೆ ಅಂತ ಹೇಳಿದ್ಯಾ ಒಂದು ಆ ಒಂದು ಪದ್ಯ ಹೇಳುವಾಗ?
ಘಟನೆ ಎಂಥದ್ದೇನಾಗಲಿಲ್ಲ, ಅದು ಸಭೆಯಲ್ಲಿ ನಮಗೆ ಕಾಣ್ತದೆ ಆಗುವಂಥದ್ದು.
ಹಾ ಹಾ
ವೀರಭದ್ರ ಬರುವಾಗ ಸಭೆಯಲ್ಲಿ ದರ್ಶನ ಬರುವುದು, ಮತ್ತು ಇನ್ನೊಂದೆಲ್ಲ ಅದು ತುಂಬ ಉಂಟು ಘಟನೆ. ಸಿರಿಗಳು ದರ್ಶನ ಬರುವುದು, ವೀರಭದ್ರ ಬಂದಂತಾದ ತಕ್ಷಣ ಎಷ್ಟೋ ಜನರಿಗೆ ಅಲ್ಲಿ ಆವೇಶ ಆಗುವುದು ನಾವು ನೋಡಿದೆವು, ಚೌಕಿಯಲ್ಲಿ ನೋಡಿದ್ದೇವೆ, ಅಲ್ಲಿ ಸಭೆಯಲ್ಲಿ ಕೂಡ ನೋಡಿದ್ದೇವೆ.
ಹಾ.
ಆ ಒಂದು ಸನ್ನಿವೇಶ ಅದು ಭಾರಿ ವಿಶೇಷ, ಎರಡು ದೊಂದಿ ಹಿಡ್ಕೊಂಡು ಅದು ನನಗೆ ಭಾರಿ ಇಷ್ಟದ ಪ್ರಸಂಗ. ಐತಿಹ ಇದರಲ್ಲಿ ಕ್ಷೇತ್ರ ಮಹಾತ್ಮೆಗಳಲ್ಲಿ ಅದು ನನಗೆ ಭಾರಿ ಇಷ್ಟದ ಪ್ರಸಂಗ.
ಅದೇ ಇದರಲ್ಲಿ ಕೇಳೋದಾದ್ರೆ ಈಗ ನಿಮ್ಗೆ ಬೇರೆ ಯಾವ ಪ್ರಸಂಗಗಳು ತುಂಬಾ ಒಂದು ಇಷ್ಟವನ್ನ ನೀಡಿದಂತ ಅನ್ನುವಂಥದ್ದು?
ನಮಗೆ ಸಾಮಾನ್ಯ ಅಂತ ಗೊತ್ತು, ಎಲ್ಲ ಪ್ರಸಂಗಗಳು ನಾವು ಕೊಂಡು ಹೋದಾಗೆ ಇರುವುದು.
ಹಾ.
ಕಲಾವಿದರು ಕಲಾವಿದರ ಮೇಲೆ ಎಲ್ಲ ಪ್ರಸಂಗಗಳು ಒಳ್ಳೆ, ಹೌದು ಹೌದು, ಎಲ್ಲ ಆ ರೀತಿ ಇರ್ತದೆ.
ಪ್ರಮುಖವಾಗಿ ಭಾಗವತರ ಕೈಯಲ್ಲಿ ಇರ್ತದೆ. ಹಾ
ಮತ್ತು ಅದನ್ನು ಕಲಾವಿದರು ಯಾವ ರೀತಿ ಪ್ರಸ್ತುತಪಡಿಸ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರುವುದು. ಎಲ್ಲ ಪ್ರಸಂಗಗಳು ಯಾವುದು ನನಗೆ ಅದು ಒಳ್ಳೆಯದು ಇದು ಒಳ್ಳೆಯದು ಅಂತೇಳಿ ಕೆಟ್ಟದ್ದು ಅಂತಿಲ್ಲ, ಎಲ್ಲ ಪ್ರಸಂಗಗಳು ಸಾಮಾನ್ಯವಾಗಿ ಒಳ್ಳೆ ಪ್ರಸಂಗಗಳೇ.
ಹಾ.
ತೊಂದರೆ ಅದರಲ್ಲಿ ನಾ
ಅಂದ್ರೆ ಯಾವ್ದಾದ್ರು ಒಂದು ತೊಂದರೆಯನ್ನ ಎದುರಿಸುವಂತದ್ದು ಒಂದು ಪ್ರಸಂಗ ಬಂದ್ರೆ ಯಾವ ರೀತಿಯಾದಂತಹ ಒಂದು ಜವಾಬ್ದಾರಿ, ಯಾವ ರೀತಿಯಾದಂತಹ ಒಂದು ಸವಾಲುಗಳನ್ನ ಎದುರಿಸುವಂತಹ ಒಂದು ಘಟನೆ ಯಾವ್ದಾದ್ರು ಆಗಿದ್ಯಾ ಅನ್ನುವಂಥದ್ದು?
ಸವಾಲುಗಳು ಪ್ರಸಂಗದ ಇದರಿಂದ ನನಗೆ ಸವಾಲು ಏನಾಗಲಿಲ್ಲ. ಯಾಕೆಂದರೆ ನಮ್ಮ ವ್ಯವಸ್ಥೆಗಳಿಂದ ಸವಾಲು ಬಂದಿರ್ಬೋದು, ಕಲಾವಿದರ ಕೊರತೆಯಿಂದ ಸವಾಲು ಬಂದಿರ್ಬೋದು, ಮತ್ತು ಪ್ರಸಂಗದಿಂದ ನನಗೆ ಅಂಥದ್ದೇನಾಗಲಿಲ್ಲ.
ಹಾ
ಎಲ್ಲ ಪ್ರಸಂಗಗಳು ಯಾಕೆಂದರೆ ಪ್ರಸಂಗವನ್ನು ನಾವು ಅವರು ಹೇಗೆ ಬರೀತಾರ ಅದು ಬೇರೆ ವಿಷಯ, ನಾವು ಅದನ್ನು ಪ್ರಸ್ತು ಇದು ಪ್ರದರ್ಶನ ಮಾಡಲಿಕ್ಕೆ ನಾವು ತಯಾರಾಗಲೇಬೇಕು.
ಹಾ
ನಾವು ಅದನ್ನು ತಿದ್ದುಪಡಿ ಮಾಡಿ ಅದು ತಯಾರಾಗಲೇಬೇಕು. ಸ್ವಲ್ಪ ಏನಾದರೂ ತಿದ್ದುಪಡಿ ಮಾಡಿ ಅದನ್ನು ರೆಡಿ ಆಗಲೇಬೇಕು, ರೆಡಿ ಮಾಡಬೇಕು ನಾವು.
ಹಾ
ಅಂಥದ್ದು ತುಂಬ ಮಾಡಿದ್ದೇನೆ ನಾನು. ಕೆಲವು ಪ್ರಸಂಗವನ್ನು ಬಂದ ಪ್ರಸಂಗಗಳು ನಮಗೆ ಸರಿಯಾಗಿಲ್ಲದಿದ್ದ ನಮ್ಮ ಹಿರಿಯ ಮೇಳದಲ್ಲಿ ಕೂಡ ಬೇರೆ ಕೆಲವು ಕ್ಷೇತ್ರ ಮಹಾತ್ಮೆಗಳು ಬೇರೆ ಇನ್ನು ಇನ್ನು ಕ್ಷೇತ್ರ ಮಹಾತ್ಮೆ ಇತ್ತು, ನಮ್ಮ ಘಟ್ಟದಲ್ಲೆಲ್ಲ ಆಗ್ತಿತ್ತು.
ಹಾ
ಅದರಲ್ಲಿ ನಾವು ನಮಗೆ ಕಲಾವಿದರಿಗೆ ಬೇಕಾದಾಗೆ, ಕಲಾವಿದರ ಮನೋಸ್ಥಿತಿಗೆ ಬೇಕಾದಾಗೆ ಆ ಪಾತ್ರವನ್ನು ಸ್ವಲ್ಪ ಬದಲಾವಣೆ ಮಾಡಿ ಮಾಡಿದ್ದುಂಟು ಮಾಡಿದ್ದುಂಟು ಹಾಗೆ.
ಹಾ ಅಂದ್ರೆ ಈಗ ನೀವು ಹೇಳಿದ್ರಿ ಕುಂದಾಪುರ ಆಚೆ ಎಲ್ಲ ಇರ್ತದೆ ಅಂತ. ಆ ಇಲ್ಲಿಯ ಪ್ರೇಕ್ಷಕರು ಒಂದು ರೀತಿಯಲ್ಲಿದ್ರೆ ಅಲ್ಲಿನ ಪ್ರೇಕ್ಷಕರು ಬೇರೆ ತರ ಇರ್ತಾರೆ. ಆ, ಯಾವ ರೀತಿಯಾದಂತಹ ಅಭಿಪ್ರಾಯ ನಿಮ್ಮ ಒಂದು ಅನ್- ಅಲ್ಲಿನ?
ಕುಂದಾಪುರ ಬ್ರಹ್ಮಾವರ ದಾಟಿ ಕುಂದಾಪುರ, ಬೈಂದೂರು, ನಾವುಂದ, ಕೊಲ್ಲೂರು ಈ ಸೈಡಿಗೆಲ್ಲ ಹೋದರೆ ಅವರಿಗೆ ಪ್ರಸಂಗ ಗೌಜಿ ಆಗಬೇಕು, ದೊಂದಿ ದೊಂದಿ ಬೇಕು, ಸಭೆಯಲ್ಲಿ ವೇಷಗಳು ಬರಬೇಕು, ಅವ್ರಿಗೆ ಖುಷಿ.
ಹಾ ಹಾ
ಕ್ಷೇತ್ರ ಮಹಾತ್ಮೆಗಳು ಇನ್ನೂ ಖುಷಿ ಅವರಿಗೆ. ಅವ್ರು ಮತ್ತು ಸಭೆ ಇಲ್ಲಿ ಹಾಗೆಲ್ಲ, ಅಲ್ಲಿ ಜನಸಂಖ್ಯೆ ಜನ ಜಾಸ್ತಿ ಸೇರ್ತಾರೆ ಯಕ್ಷಗಾನಕ್ಕೆ.
ಹಾ
ಅಲ್ಲಿ ನಮ್ಮ ಯಕ್ಷಗಾನ ಪ್ರದರ್ಶನಗಳಿಗೆ ಸೇರುವಷ್ಟು ಜನ ಇಲ್ಲಿ ಸೇರುವುದಿಲ್ಲ, ಇಲ್ಲ ಇಲ್ಲಿ ಕಡಿಮೆ. ಅವರಿಗೆ ಯಕ್ಷಗಾನ ಅಂತ ಹೇಳಿದರೆ ಭಾರಿ ಇಂಟ್ರೆಸ್ಟು. ಅಲ್ಲಿ ಮೇಳಗಳು ಕೂಡ ನೋಡಿ, ಈಗ ನೀವು ಪೇಪರಲ್ಲಿ ನೋಡಿದರೆ ಗೊತ್ತಾಗ್ತದೆ, ಬಡಗಿನಲ್ಲಿ ಮೇಳಗಳು ಎಷ್ಟಿದ್ದಾವೆ.
ಹಾ
ಸಣ್ಣ ಸಣ್ಣ ಮೇಳಗಳಿಗೂ ಅಲ್ಲಿ ನಾವು ಬರಬೇಕಾದ್ರೆ ನೋಡುವಾಗ ಕಿಕ್ಕಿರಿದು ಕೂತ್ಕೊಂಡು ಜನ ಸೇರಿರ್ತಾರೆ.
ಅಂದ್ರೆ ನಿಮ್ಮ ಒಂದು ದೃಷ್ಟಿಯಲ್ಲಿ ಯಾಕಾಗಿ ಆಗಿರ್ಬೋದು ಅವರಿಗೆ ಅಷ್ಟೊಂದು ಆಕರ್ಷಣೆ ಅನ್ನುವಂಥದ್ದು?
ಅಲ್ಲಿ ಈ ಯಕ್ಷಗಾನ ಅನ್ನುವಂಥದ್ದು, ಯಕ್ಷಗಾನಕ್ಕೆ ಈ ಜಾನಪದ ಈ ಒಂದು ಕಲೆಗೆ ಅವರು ಒಲವು ಒತ್ತು ಜಾಸ್ತಿ ಅವ್ರದ್ದು.
ಹಾ
ಕಲಾ ಪ್ರಜ್ಞೆ ಅವರಿಗೆ ಜಾಸ್ತಿ ಪ್ರಜ್ಞೆ, ಅದು ಯಕ್ಷಗಾನದ ಒಂದು ಇದು ಪ್ರಜ್ಞೆ ಅಥವಾ ಅವರಲ್ಲಿ ಕಲಾ ಅಭಿಮಾನ ಅವರಿಗೆ ಜಾಸ್ತಿ ಅಂತ ಕಾಣ್ತದೆ ನನಗೆ.
ಹಾ
ಇಲ್ಲಿ ಸ್ವಲ್ಪ ಕಡಿಮೆ ಅಂತ ಕಾಣ್ತದೆ ನನಗೆ. ಅಲ್ಲ ಈಗ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಇಲ್ಲಿ ಕೂಡ ಈಗ ನಮ್ಮ ನಮ್ಮ ಪ್ರ ಪ್ರದರ್ಶನ ಈಚೆ ಕಡೆ ಆದಾಗ ಜನ ಆಗ್ತದೆ, ಆಗುದಿಲ್ಲ ಅಂತಿಲ್ಲ, ಆಗಿತ್ತು.
ಹ್ಮ್
ಇಲ್ಲಿಯ ಒಂದು ವರ್ಗ ಅದನ್ನು ನೋ ಅಂದರೆ ಮನನ ಮಾಡುವ ರೀತಿಗೂ ಅಲ್ಲಿ ಈಗ ರೀತಿಗೂ ವ್ಯತ್ಯಾಸ ಉಂಟು. ಅಲ್ಲಿ ಸಭೆಯಲ್ಲಿ ವೇಷ ಬರುವಾಗ ಎಲ್ಲರೂ ಎದ್ದು ಕುಣಿತಾರೆ, ಹುಚ್ಚೆದ್ದು ಕುಣಿತಾರೆ ಯುವಕರೆಲ್ಲ.
ಹ್ಮ್
ಇಲ್ಲಿ ಅಷ್ಟು ಯುವಕರು ಅಷ್ಟು ಅದರ ಬಗ್ಗೆ ಮುಂದೆ ಬರುವುದಿಲ್ಲ.
ಹಾ
ಅಂದರೆ ಕೂತ್ಕೊಂಡು ನೋಡ್ತಾರೆ, ಯಕ್ಷಗಾನ ನೋಡ್ತಾರೆ, ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಲ್ಲ ಉಂಟು. ಆದರೆ ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ನಮ್ಗೆ ಗೊತ್ತಾಗ್ತದೆ. ಅಲ್ಲಿ ಅವ್ರದ್ದು ಕಲಾ ಅಭಿಮಾನ ಬೇರೆ, ಇಲ್ಲಿ ಒಂದು ಅಭಿಮಾನ ಬೇರೆ ಅಂತ ಗೊತ್ತಾಗ್ತದೆ.
ಈ ಒಂದು ಯಕ್ಷಗಾನ ಪ್ರದರ್ಶನಗಳಿಗೆ ವಿದೇಶ ಪ್ರಯಾಣವನ್ನ ಮಾಡಿದ್ದಿದ್ಯಾ?
ವಿದೇಶ ಪ್ರಯಾಣ ಮಾಡಲಿಲ್ಲ ನಾನು, ಅಂಥ ಸಂದರ್ಭಗಳು ಸಿಗಲಿಲ್ಲ. ಮುಂಬೈ, bengaluru ಎಲ್ಲ ಹೋಗಿದ್ದೆ, ಮೈಸೂರು ಎಲ್ಲ ಹೋಗಿದ್ದೆ.
ಹಾ ಅಲ್ಲಿಯ ಒಂದು ಅನುಭವ ಏನು ಹೇ- ಹೇಳೋದಾದ್ರೆ?
ಮೈಸೂರಲ್ಲಿ, ಮುಂಬೈಯಲ್ಲಿ ತುಂಬ ಪ್ರದರ್ಶನ ಹೋಗಿದ್ದೇನೆ. ನಮ್ಮ ಅಶೋಕ್ ಶೆಟ್ಟಿ ಸರಪ್ ಸರಪಾಡಿಯವರು, ಮನೋಹರ ಕುಮಾರ್ ಇವರೆಲ್ಲ ಬ್ಯಾಚಲ್ಲಿ, ಮತ್ತು ಹೌದು ಇವರ ಬ್ಯಾಚಲ್ಲಿ, ಮತ್ತು ಕ ಗೆಜ್ಜೆಗಿರಿ ಮೇಳದ ಕಳೆದವರಿ ಅವರ ಟೀಮಲ್ಲಿ ಎಲ್ಲ ನಾನು ಮಳೆಗಾಲದಲ್ಲಿ ಹೋಗಿದ್ದೆ.
ಹಾ. ಹ್ಮ್.
ಒಳ್ಳೆ ಸಪೋರ್ಟ್, ತುಂಬ ಸಪೋರ್ಟ್ ಉಂಟು ಅಲ್ಲಿ ಯಕ್ಷಗಾನಕ್ಕೆ. ಮುಂಬೈಯಲ್ಲೆಲ್ಲ ಒಳ್ಳೆ ಸಪೋರ್ಟ್ ಉಂಟು, ತೊಂದರೆ ಇಲ್ಲ.
ಸರ್, ಈಗ ಕೇಳುವುದಾದ್ರೆ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಸರ್?
ಮನೆಯಲ್ಲಿ ನಾನು ನಾನು ನಮ್ಮ ಹಿರಿಯವರ ಮನೆ ನಮ್ಮದು, ನಮ್ಮ ತರವಾಡು ಮನೆ ಅಂತ ಹೇಳಿದ ಹಾಗೆ ಇದು ತಂದೆಯವರ ಹಿರಿಯ ಮನೆ.
ಹಾ. ಹಾ.
ಅದರಲ್ಲಿ ನಾನು ಅಣ್ಣನವರೆಲ್ಲ ಬೇರೆ ಬೇರೆ ಮನೆ ಮಾಡಿ ಕೂತಿದ್ದಾರೆ.
ಹಾ.
ತಾಯಿ ಇದ್ದಾರೆ, ತಾಯಿಯೊಟ್ಟಿಗೆ ನಾನಿದ್ದೇನೆ ಆ ಮನೆಯಲ್ಲಿ. ಮತ್ತು ಹೆಂಡತಿ ಇದ್ದಾಳೆ, ಮತ್ತು ಮಕ್ಕಳು ಮೂರು ಜನ ಹೆಣ್ಮಕ್ಕಳು ನನಗೆ.
ಹಾ. ಹಾ.
ದೊಡ್ಡವಳು ಸಾರಿಣಿ ಹೆಗಡೆ ಅಂತೇಳಿ, ಅವಳು ಈಗ ಫ್ಯಾಷನ್ ಡಿಸೈನು ನಿಟ್ಟೆಯಲ್ಲಿ ಸೆಕೆಂಡ್ ಇಯರ್ ಮಾಡ್ತಿದ್ದಾಳೆ.
ಹಾ. ಹಾ.
ಎರಡನೇವಳು ಸಾರಿಕಾ ಹೆಗಡೆ ಅಂತೇಳಿ, ಅವಳೀಗ ಫಸ್ಟ್ ಇಯರ್ ಡಿಗ್ರಿ ಬೆಳ್ತಂಗಡಿಯಲ್ಲಿ ಓದ್ತಾ ಇದ್ದಾಳೆ.
ಹಾ. ಹಾ.
ಅವಳು ಸ್ವಲ್ಪ ಯಕ್ಷಗಾನದಲ್ಲಿ ವೇಷ ಎಲ್ಲ ಮಾಡ್ತಾಳೆ, ಮಾಡಿದ್ದಾಳೆ ಕಾಲೇಜ್ ಇದರಲ್ಲಿ ಮಾಡಿದ್ದಾಳೆ.
ಹಾ.
ಮೂರನೇವಳು ನಾರವಿ ಚರ್ಚ್ ಶಾಲೆಯಲ್ಲಿ ಐದನೇ ತರಗತಿ, ಅವಳಿಗೆ ಸಂಗೀತ ಕಲಿಯುವುದರೊಟ್ಟಿಗೆ ಭಾಗವತಿಗೆ ನಾನು ಅವಳಿಗೆ ಕಲಿಸ್ತಿದ್ದೇನೆ.
ತಂದೆಯ ಒಂದು ಯಕ್ಷಗಾನ ಆಸಕ್ತಿ ಮಗಳಿಗೂ ಬಂದಿದೆ.
ಬೇಕು, ಹೌದು, ಅವಳಿಗೆ ಭಾರಿ ಆಸಕ್ತಿ ಉಂಟು, ಕಲಿಸ್ತಾ ಇದ್ದೇನೆ.
ಹಾ.
ಮತ್ತು ಬೇರೆ ಎರಡು ವಿದ್ಯಾರ್ಥಿಗಳು ಬರ್ತಾರೆ ಮನೆಗೆ
ಅಂದ್ರೆ ನೀವು ಯಕ್ಷಗಾನ ಕಲಿಸ್ತಾ ಕೂಡ ಇದ್ದೀರಾ ಬೇರೆ ವಿದ್ಯಾರ್ಥಿಗಳಿಗೆ?
ಕಲಿಸ್ತಾ. ನನಗೆ ತುಂಬ ಬೇಡಿಕೆ ಬಂತು ಕಲಿಸಲಿಕ್ಕೆ ಬನ್ನಿ ಬನ್ನಿ ಅಂತ.
ಹಾ.
ನನಗೆ ಸಮಯ ಸಾಗೋದು, ಮನೆಗೆ ಬಂದರೆ ಉಚಿತವಾಗಿ ಕಲಿಸ್ತೇನೆ ಅಂತೇಳಿ ಎರಡು ಮಕ್ಕಳು ಬರ್ತಾರೆ. ಒಂದು ಅಣ್ಣ.
ಏನಾದ್ರೂ ಯೋಜನೆ ಇದೆಯಾ ಮುಂಬರುವ ದಿನಗಳಲ್ಲಿ ಒಂದು ಯಕ್ಷಗಾನ ತರಬೇತಿಯನ್ನ ಆರಂಭ ಮಾಡಬೇಕು?
ಇಲ್ಲ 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 ತರಬೇತಿ ನಾನು ನನ್ನ ಸುರಿಗೆ ಏನು ಅಂತ ಹೇಳಿದರೆ, ಮನೆಗೆ ಬಂದರೆ ಉಚಿತ, ನಾನು ದುಡ್ಡು ತಗೊಳ್ಳೋದಿಲ್ಲ, ಅದಕ್ಕೆ ಸಂಭಾವನೆ ತಗೊಳ್ಳೋದಿಲ್ಲ, ಉಚಿತವಾಗಿ ಕಲಿಸ್ತೇನೆ ಅಂತ ಹೇಳಿದ್ದೇನೆ.
ಹಾ. ಹಾ. ಹಾ.
ಹಾಗೆ ಇಬ್ಬರು ಮಕ್ಕಳು, ಅಣ್ಣ ತಂಗಿ, ಅಕ್ಕ ಮತ್ತು ತಮ್ಮ, ಅವರು ಬಂದು ಕಲಿತಾ ಇದ್ದಾರೆ. ಒಳ್ಳೆ ಕಲಿತ
ಆ ಒಂದು ಅನುಭವ ಹೇಗಿರ್ತದೆ ಸರ್? ಯಾಕೆಂತ ಹೇಳಿದ್ರೆ ನೀವು ಭಾಗವತಿಗೆ ಬೇರೆ ಆ, ಯಕ್ಷ ಗುರುಗಳಿಂದ ಕ- ಕಲಿತವರು.
ಕಲ್ತದ್ದು
ನೀವು ಈಗ ಆ, ನಿಮ್ಮಲ್ಲಿರುವಂತಹ ಜ್ಞಾನವನ್ನ ಮತ್ತೊಬ್ಬ ಮತ್ತೊಂದು ವಿದ್ಯಾರ್ಥಿಗಳಿಗೆ ನಿಮ್ಮಲ್ಲಿರುವಂತಹ ಜ್ಞಾನವನ್ನ ಧಾರೆ ಎರೆಯುವಂತದ್ದು, ಆ ಒಂದು ಅನುಭವ ಹೇಗಿರ್ತದೆ ಸರ್?
ದಾರಿ ಇರ್ಬೋದು, ಖುಷಿ ಆಗ್ತದೆ. ಆ ಕಲಿಯುವ ಮಕ್ಕಳಿಗೆ ಆ ಇಂಟ್ರೆಸ್ಟ್ ಬೇಕು, ಅವರಿಗುಂಟು ಸಂಗೀತ ಜ್ಞಾನ, ಶ್ರುತಿ ಜ್ಞಾನ ಎಲ್ಲ ಉಂಟು.
ಹಾ.
ಸಂಗೀತ ಬೇರೆ ಕೂಡ ಕಲಿತಿದ್ದಾರೆ ಮಕ್ಕಳು, ಖುಷಿ ಆಗ್ತದೆ. ಭಾಗವತಿಗೆ ಪದ್ಯವನ್ನು ಅಷ್ಟು ಸುಲಭ ಇಲ್ಲ ಹಿಡ್ಕೊಳ್ಳಿಕ್ಕೆ, ಅದರೊಂದು ಹಿಡಿತ ಸಿಗುವಲ್ಲಿವರೆಗೆ ಉಂಟಲ್ವ, ಭಾರಿ ಕಷ್ಟ ಉಂಟು.
ಹಾ.
ಆ ಮಕ್ಕಳು ಅದನ್ನು ಭಾರಿ ಹಿಡಿತ ಹಿಡ್ಕೊಳ್ತಾರೆ, ಆಗ ಕಲಿಸಲಿಕ್ಕೆ ಖುಷಿ ಆಗ್ತದೆ, ಅವರನ್ನು ತಯಾರು ಮಾಡ್ಬೋದು ಅಂತ ಆಗ್ತದೆ. ಮತ್ತು ನಾವು ಕಲಿತ ವರ್ಷ ಕೇಂದ್ರದಲ್ಲಿ ಕಲಿತ ವರ್ಷವೇ ಪುಸ್ತಕ ಬಿಡುಗಡೆ ಮಾಡಿದರು ಗೋಪಾಲಕೃಷ್ಣ ಗುರುಪುರು, ಅದು ನನಗೆ ಒಂದು ಒಳ್ಳೆಯದಾಗ್ತದೆ ಕಲಿಸಲಿಕ್ಕೆ, ಅದೇ ಪ್ರಕಾರ ಕಲಿಸಲಿಕ್ಕೆ ಆಗ್ತದೆ.
ಹ್ಮ್. ಹಾ. ನಿಮ್ಮ ಒಂದು ಅನುಭವದ ದೃಷ್ಟಿಯಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಪ್ರಮುಖ ಪಾಠವನ್ನ ಕ- ಕಲಿಸ್ತೀರಾ ಅನ್ನುವಂಥದ್ದು?
ಅಭ್ಯಾ ಭಾಗವತಿಕೆಯನ್ನೇ ಸಂಗೀತ ಅಭ್ಯಾಸದ ಮೂಲಕ ಮತ್ತು ಪ್ರಸಂಗವನ್ನು.
ಅಂದ್ರೆ ಶಿಸ್ತಿನ ಕ್ರಮ ಏನಾದ್ರು?
ಶಿಸ್ತು ಅದು ಈಗ ಪ್ರಾರಂಭ ಆಗ್ತಾ ಉಂಟಷ್ಟೇ.
ಹಾ.
ಇನ್ನು ಆ ಶಿಸ್ತಿನ ಕ್ರಮಗಳು ನಾವು ಇದನ್ನೆಲ್ಲ ಒಂದು ಶೇಕಡ ಐವತ್ತರಷ್ಟು ಕಲ್ತ ಆಗಬೇಕು.
ಹ್ಮ್.
ಮತ್ತೆ ಬ ಶಿಸ್ತಿನ ಬಗ್ಗೆ ನಾವು ಹೇಳ್ತಾ ಹೋಗಬೇಕು.
ಹಾ.
ಸುರಿಗೆ ಅವರಿಗೆ ಇದನ್ನು ಅಭ್ಯಾಸ ಆಗಬೇಕು, ಸಂಗೀತ ಪೂರ್ವರಂಗ ಅಭ್ಯಾಸ ಆಗಬೇಕು.
ಹಾ.
ಆನಂತರ ಶಿಸ್ತು, ರಂಗಸ್ಥಳದ ಶಿಸ್ತು ಶಿಸ್ತು ಹೇಗೆ, ಯಾವ ರೀತಿ ಇರಬೇಕು, ಭಾಗವತರ ಯಾವ ರೀತಿ ಇರಬೇಕು, ಅದರಿಂದ ಆ ನಂತರ ಅದು ಮುಂದೆ ಮುಂದೆ ಹೋಗ್ತದೆ.
ಅಂದ್ರೆ ನಿಮ್ಗೆ ಯಾವ ರೀತಿಯಾದಂತಹ ಯಕ್ಷ ಶಿಕ್ಷಣ ಸಿಕ್ಕಿದೆ ಅದೇ ರೀತಿಯಲ್ಲಿ ಅವರಿಗೂ ಕೂಡ ಕಲಿಸ್ತಾ ಇದ್ದೀರಾ?
ಅದೇ ರೀತಿ ಅವರಿಗೂ ಕಲಿಸಬೇಕು ಕಲಿಸಬೇಕು. ಯಕ್ಷ ಈಗ ನಮಗೆಲ್ಲ ನೋಡಿ ಮೊದಲು ಅದು ಹೇಳಿದಲ್ವ, ರಂಗಸ್ಥಳದಲ್ಲಿ ಚೌ ಚೌಕಿಗಿಂತ ಟೈಮಿಗೆ ಬರಬೇಕು, ಅಥವಾ ಪ್ರಸಂಗವನ್ನು ಪ್ರ ಪ್ರದರ್ಶನ ಮಾಡುವಾಗ ರಂಗಸ್ಥಳದಲ್ಲಿ ಕೂತ್ಕೊಂಡಿರುವಾಗ ಒಂದು ಶಿಸ್ತಲ್ಲಿ ಇರಬೇಕು, ಕಲಾವಿದರಲ್ಲಿ ಒಂದು ಶಿಸ್ತಲ್ಲಿ ಮಾ ಇರಬೇಕು ಅಂತೇಳಿ ಒಂದು ಏನು ಕಲಿಸ್ತಾರ ಅದನ್ನೇ ನಾವು ಅವರಿಗೂ.
ಹಾ. ಅಂದ್ರೆ ಈಗ ನೀವು ಆಗ್ಲೇ ಹೇಳಿದ್ರಿ, ನೀವು ಸಂಗೀತದಿಂದ ಬಂದದ್ದು ಈ ಒಂದು ಭಾಗವತಿಕೆ ಕ್ಷೇತ್ರಕ್ಕೆ ಅನ್ನುವಂಥದ್ದು. ನಿಮ್ಮ ಒಂದು ಕಲಿಸುವಂತಹ ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ ಸಂಗೀತದ ಅನುಭವವನ್ನ ಮೊದಲೇ ನೀಡ್ತೀರಾ ಅನ್ನೋದು?
ಅವರು ಸಂಗೀತ ಕಲಿತಿದ್ದಾರೆ, ಕೊಳಲು, ಶಾಸ್ತ್ರೀಯ ಸಂಗೀತ ಅದೆಲ್ಲ ಕಲಿತಿದ್ದಾರೆ ಬೇರೆ ಕಡೆಯಿಂದ.
ಹಾ. ಹಾ.
ಹಾಗಾಗಿ ನನಗಿದು ಕಲಿಸಲಿಕ್ಕೆ ಸುಲಭ ಆಗ್ತದೆ.
ಹಾ, ಅವರಿಗೆ ಅದೊಂದು ಬೇಗ ಹಿಡಿತದೆ ಅನ್ನುವಂಥದ್ದು.
ಹೌದು, ಹಿಡಿತದೆ, ಶ್ರುತಿ ಎಲ್ಲ ಹಿಡಿತದೆ ಅವರಿಗೆ.
ಹಾ.
ಅವರು ಚೆಂಡೆ ಮತ್ತು ಅದೇ ಕೊಳಲು, ಶಾಸ್ತ್ರೀಯ ಸಂಗೀತ, ಕರ್ನಾ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅದನ್ನೆಲ್ಲ ಕಲಿತಿದ್ದಾರೆ. ಹಾಗಾಗಿ ಇದು ಅದರೊಟ್ಟಿಗೆ ಇದುಕೊಳ್ಳುವಂತ ಕಲಿಸಲಿಕ್ಕೆ ಸುಲಭ ಆಯಿತು, ಸುಲಭ ಆಗ್ತದೆ.
ಸರ್, ಈಗ ನೀವೊಂದು ಆ, ಕಲಾಕ್ಷೇತ್ರದಲ್ಲಿ ಮುಂದೆ ಹೋಗ್ಬೇಕಾದ್ರೆ ನಮ್ಗೆ ಒಂದು ಬೆನ್ನೆಲುಬಾಗಿ ಯಾರಾದ್ರೂ ನಿಲ್ಬೇಕು. ನಿಮ್ಮ ಒಂದು ಬಾಳ ಸಂಗಾತಿ ಯಾವ ರೀತಿಯಾಗಿ ನಿಮ್ಮ ಒಂದು ಈ ಒಂದು ಕಲಾಕ್ಷೇತ್ರಕ್ಕೆ ಬೆಂಬಲವಾಗಿ ಇದ್ದಾರೆ ಅನ್ನುವಂಥದ್ದು?
ನನ್ನ ಮನೆಯಲ್ಲಿ ಸ್ವಲ್ಪ ಈಗ ಮತ್ತೆ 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 ನಾವು ಸ್ವಲ್ಪ ಕೃಷಿಯನ್ನು ಜಾಸ್ತಿ ಮಾಡಿಕೊಂಡಿದ್ದೇವೆ, ಹೈನುಗಾರಿಕೆ ಉಂಟು, ಎಲ್ಲ ಉಂಟು.
ಹಾ. ಹಾ.
ಇದರ ಮ ಆ ವಿಷಯವಾಗಿ ಹೇಳುವುದಾದರೆ ನನ್ನ ಹೆಂಡತಿ ಅದು ಒಂದು ದೊಡ್ಡ ಸವಾಲು ಸ್ವೀಕರಿಸಿ ಅವಳು ಅದಕ್ಕೆ ಸಹಕಾರ ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು.
ಹಾ.
ಯಾಕೆಂತ ಹೇಳಿದರೆ ನಾವೀಗ ಬೆಳಿಗ್ಗೆ ಬರುವಾಗ ದೂರದಿಂದ ಲೇಟ್ ಆಗ್ತದೆ, ಆ ದನಗಳನ್ನು ಕರಿಬೇಕು.
ದಿನಾಲು ಮನೆಯಲ್ಲಿ ಇರಲ್ಲ.
ಹೌದು, ಇರುವುದಿಲ್ಲ.
ಹಾ.
ಮನೆಗೆ ನಾನು ಎಷ್ಟು ದೂರ ಆದರೂ ಮನೆಗೆ ಬರ್ತೇನೆ.
ಹಾ.
ಹೌದು, ಬಂದರೆ ಮತ್ತೆ ಯಾವ ಕೆಲಸ ಇಲ್ಲ, ಬಂದು ಮಲಗುವುದೇ. ಎಲ್ಲ ಕೆಲಸಗಳು, ಮೂರು ನಾಲ್ಕು ದನಗಳಿದ್ದು ಅವಾಗೆಲ್ಲ ಅದನ್ನು ಎಲ್ಲ ನಿಭಾಯಿಸಿಕೊಂಡು, ಇತರ ಕೆಲಸಗಳು ನಿಭಾಯಿಸಿಕೊಂಡು, ಶಾಲೆಯ ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳಲ್ವ, ಅವರಿಗೆ ನಿಭಾಯಿಸಿಕೊಂಡು ಅಡುಗೆ ಮಾಡಿಕೊಂಡು ಎಲ್ಲ ಕೆಲಸವನ್ನು ನನ್ನ ನಿರೀಕ್ಷೆಗಿಂತ ಮಿಕ್ಕಿ ಮಾಡಿದ್ದಾರೆ.
ಅಂದ್ರೆ ಈ ಕೃಷಿ ಚಟುವಟಿಕೆ ಅಂತ ಹೇಳಿದ್ರೆ ಆ, ಈ ಒಂದು ಯಕ್ಷಗಾನದ ಜೊತೆ ಇದನ್ನ ಹೇಗೆ ನಿಭಾಯಿಸ್ತೀರಾ?
ಅದೆಲ್ಲ ಒಂದು ಸವಾಲಾಗಿ ಸ್ವೀಕಾರ ಮಾಡೋದು ಒಂದು ತಾಳ್ಮೆ, ಎಲ್ಲದಕ್ಕೂ ತಾಳ್ಮೆ ಅನ್ನುವಂಥದ್ದು ಮುಖ್ಯ.
ಹಾ.
ತಾಳ್ಮೆ ಇಲ್ಲದೆ ಈಗ ನನಗೆ ಸ್ವಲ್ಪ ಅಡಿಕೆ ಗಿಡ ಉಂಟು, ಗದ್ದೆ ಉಂಟು, ತೆಂಗು ಉಂಟು, ಮತ್ತು ಅದೇ ಹೈನುಗಾರಿಕೆ ಉಂಟು, ಎಲ್ಲವೂ ಉಂಟು.
ಹಾ.
ಇದನ್ನೆಲ್ಲ ತಾಳ್ಮೆಯಿಂದಲೇ ನಿಭಾಯಿಸಿಕೊಂಡು ಹೋಗ್ಬೇಕು. ಈ ಜನ ಇಲ್ಲದ ಸಂದರ್ಭದಲ್ಲಿ, ಇವತ್ತಿಗೆ ಯಾರು ಕೂಲಿ ಕಾರ್ಮಿಕರು ಅಭಾವ ಇರುವ ಸಂದರ್ಭದಲ್ಲಿ ಅದನ್ನು ತಾಳ್ಮೆಯಿಂದ ಸ್ವಲ್ಪ ನಾವೇ ಮಾಡಿಕೊಂಡು, ಸ್ವಲ್ಪ ಅವರನ್ನು ಕಾರ್ಮಿಕರನ್ನು ಹಿಡ್ಕೊಂಡು ಮಾಡಿಕೊಂಡು ಹೋಗಬೇಕಾಗ್ತದೆ.
ಹಾ. ಹಾ.
ಅದಕ್ಕೆ ತುಂಬ ತಾಳ್ಮೆ ಮುಖ್ಯ. ತಾಳ್ಮೆಯಿಂದ ಮಾಡ್ತಾ ಹೋಗ್ತಿದ್ದೇನೆ.
ಅಂದ್ರೆ ನಿಮ್ಗೀಗ ಈಗ ಯಕ್ಷಗಾನ ಇಲ್ಲ, ಆ, ಸದ್ಯಕ್ಕೆ ಈಗ ಇಲ್ಲ, ಇನ್ನು ನವೆಂಬರಿಂದ ಆರಂಭವಾಗುವಂತದ್ದು.
ಹೌದು.
ಆ, ಈಗ ನಿಮ್ಗೆ ಅದಕ್ಕೆ ಸಮಯ ಕೊಡ್ಬೋದು. ಇನ್ನು ನಿಮ್ಗೆ ಯಕ್ಷಗಾನ ಆರಂಭ ಆದ್ಮೇಲೆ ನೀವು ಯಕ್ಷಗಾನ ಪ್ರದರ್ಶನಕ್ಕೇನೆ ಹೋಗೋದ್ರಿಂದ ಆ, ಈಗ ಇಲ್ಲಿ ಹೇಗೆ ಸಮಯವನ್ನ ನೀಡ್ತೀರಾ?
ಇಲ್ಲಿ ನಾವೀಗ ಅಂದರೆ ಈ ಮಳೆಗಾಲದಲ್ಲಿ ಕೃಷಿ ಚಟುವಟಿಕೆಗಳಿಗೆ ಮಳೆಗಾಲದಲ್ಲಿ ಮಾಡುವ ಕೆಲಸಗಳು ಬೇರೆ, ಬೇಸಿಗೆಯಲ್ಲಿ ಮಾಡುವ ಕೆಲಸಗಳೇ ಬೇರೆ ಇದ್ದಾವೆ. ಈಗ ಮಳೆಗಾಲದಲ್ಲಿ ಮಾಡುವ ಕೆಲಸಗಳನ್ನೆಲ್ಲ ಈಗ ನಾವು ಮಾಡ್ತೇವೆ. ಅಂದರೆ ಅದಕ್ಕೆ ಈಗ ನೋಡಿ ಮಳೆ ಜಾಸ್ತಿ ಇರುವ ಕಾರಣ ಗೊಬ್ಬರ ಹಾಕಲಿಕ್ಕೆ ಆಗುವುದಿಲ್ಲ, ಗೊಬ್ಬರ ಸ್ಟಾಕ್ ಮಾಡುವಂಥ ಕೆಲಸ ಮಾಡಬೇಕು.
ಹಾ ಹಾ
ಮಳೆ ಕಡಿಮೆ ಆಗುವಾಗ ಗೊಬ್ಬರ ಹಾಕಬೇಕು. ಅದೇ ನಮಗೆ ಕೃಷಿ ಅಂತ ಹೇಳಿದರೆ ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿರುವಂಥದ್ದು. ಇದೇ ಮಳೆಗಾಲದ ಕೆಲಸಗಳು ಮುಗಿಯುವ ಮುಗಿದು ಮುಗಿಯುವಾಗ, ತೋಟದ ಕೆಲಸ ಮುಗಿಯುವಾಗ ಅಲ್ಲಿ ಗದ್ದೆ ಕೆಲಸ ಪ್ರಾರಂಭ ಆಗ್ತದೆ.
ಹಾ
ದೀಪಾವಳಿ ಬರುವಾಗ ಗದ್ದೆ ಕೆಲಸ ಪ್ರಾರಂಭ ಆಗ್ತದೆ. ಗದ್ದೆ ಕೆಲಸ ಪ್ರಾರಂಭ ಆಗುವ ಸಂದರ್ಭದಲ್ಲಿ ನಮಗೆ ಮೇಳ ಹೊರಡ್ತದೆ.
ಹಾ.
ಇದನ್ನೆಲ್ಲ ಒಂದು ಸರಿ ಸಮಾನವಾಗಿ ತೂಕ ಮಾಡಿಕೊಂಡು ಮಾಡಿಕೊಂಡು ಅದಕ್ಕೆಲ್ಲ ಮಾಡಿಕೊಂಡು ಆ ಹೊತ್ತಿಗೆ ಸಂದರ್ಭಕ್ಕೆ ಸರಿಯಾಗಿ ಅದನ್ನು ಮಾಡಿಕೊಂಡು ಹೋಗಬೇಕಾಗ್ತದೆ.
ಈಗ ಒಂದು ಸರ್, ಭಾಗವತಿಕೆಯಲ್ಲಿ ನೀವೊಂದು ಭಾಗವತಿಕೆ ಬಿಟ್ಟು ಬೇರೆ ಯಾವ ಎಲ್ಲ ಕಲಾರೂಪಗಳಲ್ಲಿ ತೊಡಗಿಸಿಕೊಂಡಿದ್ದೀರಾ ಅನ್ನುವಂಥದ್ದು?
ನಾನು ಅದೇ ನಾನು ಮೇಳ ಬಿಟ್ಟು ಮನೆಯಲ್ಲಿದ್ದೆ ಅಂತ ಹೇಳಿದಲ್ವ ಮಧ್ಯದಲ್ಲಿ, ಆವಾಗ ನಾನು ಒಂದು ವಿಲೇಜ್ ಫಾರೆಸ್ಟ್ ಕಮಿಟಿ ಅಂತ, ಗ್ರಾಮಾರಣ್ಯ ಸಮಿತಿ ಅಂತ ನಮ್ಮ ಊರಲ್ಲಿ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಮಾಡಿ ಯೋಜನೆ ಹಾಕಿಕೊಂಡಿತ್ತು.
ಹಾ ಹಾ ಹಾ
ಆವಾಗ ನಾನು ಅದರ ಅಧ್ಯಕ್ಷನಾದೆ, ಗ್ರಾಮಾರಣ್ಯ ಸಮಿತಿಯ ಅಧ್ಯಕ್ಷ, ಮತ್ತು ಅದಕ್ಕೊಂದು ಏಳೆಂಟು ಪದಾಧಿಕಾರಿಗಳೆಲ್ಲ ಬೇಕು. ಆವಾಗ ನನ್ನನ್ನು ಆವಾಗಿನ D F O S F ಎಲ್ಲ ಒಂದು ಸಭೆ ಮಾಡಿ ಮೀಟಿಂಗ್ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದರು.
ಹಾ
ಹತ್ತು ವರ್ಷಗಳ ನಾನು ಅದರಲ್ಲಿ ಅಧ್ಯಕ್ಷನಾಗಿದ್ದೆ. ಅದರೊಂದಿಗೆ ನಾನು ನಾನು ಅಧ್ಯಕ್ಷನಾಗಿರುವಾಗ ಸ್ವಸಹಾಯ ಸಂಘಗಳು ರಚನೆ ಮಾಡಬೇಕು ಅಂತ ಆದೇಶ ಬಂತು. ನಾನೊಂದು ಐದು, ನನ್ನ ಅವಧಿಯಲ್ಲಿ ಐದು ಸ್ವಸಹಾಯ ಆರು ಐದು ಆರು ಏನೋ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿ ಇವತ್ತಿಗೂ ಚೆನ್ನಾಗಿ ನಡೀತಾ ಉಂಟು ಅವರ.
ಹ್ಮ್
ಅದು ಅಂದರೆ ಯಾಕೆಂದರೆ ಒಂದು ಪೂರಕವಾಗಿ ಕಾಡು ಪ್ರದೇಶದ ಬದಿಯಲ್ಲಿ, ಅಂದರೆ ಅರಣ್ಯ ಪ್ರದೇಶದ ಅಂಚಿನಲ್ಲಿ ಇರುವವರಿಗೆ ಅದು ಮಾಡುವಂಥದ್ದು, ಅವರಿಗೊಂದು ಪೂರಕವಾಗಿ ವ್ಯವಸ್ಥೆ ಮಾಡಲಿಕ್ಕೆ ಇರು ಅದನ್ನು ಒಂದು ಎಂತ ರಚನೆ ಮಾಡುವಂಥದ್ದು ಸ್ವಸಹಾಯ ಸಂಘಗಳನ್ನು.
ಹಾ ಹಾ ಹಾ
ಅವರಿಗೆ ಅದಕ್ಕೆ ಮೂಲಧನವಾಗಿ ಅರಣ್ಯ ಸಮಿತಿಯಿಂದ ನಾವು ಕೊಡಲಿಕ್ಕುಂಟು, ಒಂದು ಇಪ್ಪತ್ತು ಸಾವಿರವೇ ನಾವಾಗ ಇತ್ತು. ಹಾಗೆ ಐದು ಒಂದು ಲಕ್ಷ ಮೇಲೆ ಮೂಲ ಬಂಡವಾಳ ಕೊಡ್ತಾರೆ ಅವರು, ಅದನ್ನೆಲ್ಲ ಹಂಚಿ ಅವರಿಗೆ ಕೊಟ್ಟು ಇವಾಗ ಅದು ಸುಮಾರು ಒಂದೊಂದು ಸ್ವಸಹಾಯ ಸಂಘಗಳಲ್ಲಿ ಲಕ್ಷಗಟ್ಟಲೆ ಟರ್ನೋವರ್ ಆಗ್ತಾ ಅದು ಭಾರಿ ಚಂದದಲ್ಲಿ, ಅದು ನಾನು ಅಧ್ಯಕ್ಷನಾಗಿದ್ದಾಗ ಅದು ರಚನೆ ಮಾಡಿದ್ದು.
ಹಾ
ಈಗ ಇನ್ನೂ ಜಾಸ್ತಿ ಆಗಿದೆ ಅದು, ಬೇರೆ ಮುಂದುವರಿಸಿದ್ದಾರೆ ಯಾರು ಬೇರೆ. ಅನಂತರ ನಾನು ಒಂದು ದೇವಸ್ಥಾನದಲ್ಲಿ ಆಡಳಿತ ಸಮಿತಿಯಲ್ಲಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಹತ್ತಿರದ ಮರೋಡಿ ಉಮಾಮಹೇಶ್ವರ ದೇವಸ್ಥಾನ ಅಂತೇಳಿ, ಅಲ್ಲಿ ಸ್ವಲ್ಪ ನನ್ನ ಏನೋ ದೇವರ ಇಚ್ಛೆಯಿಂದ ಬ್ರಹ್ಮಲಿಂಗೇಶ್ವರ ಗುಡಿ ನನ್ನ ಕೈಯಿಂದ ದೇವರು ಮಾಡಿಸ್ಕೊಂಡಿದ್ದಾರೆ ಅಲ್ಲಿ.
ಹಾ ಹಾ
ಮತ್ತು ಅದರ ಆಡಳಿತ ಸಮಿತಿಯವರು ನನ್ನನ್ನು ಸಮಿತಿಗೆ ಸೇರಿಸಿಕೊಂಡಿದ್ದಾರೆ. ಅಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಹೋಗ್ತಾಯಿದೆ. ಮತ್ತೇನು ಸಾಮಾಜಿಕ ಕ್ಷೇತ್ರ ಎಲ್ಲ ಇದರಲ್ಲಿ ಕೂಡ ನಾನು ನನ್ನ ತೊಡಗಿಸಿಕೊಂಡು ನಮ್ಮ ಗ್ರಾಮದ ದೈವಸ್ಥಾನ ಅಲ್ಲಿ ಕೂಡ ದೊಡ್ಡ ಸೇವೆಗಳು ನಮ್ಮಿಂದ ಮಾಡಿಸಿಕೊಂಡಿದ್ದಾರೆ ಆ ದೈವಗಳು. ಅದೆಲ್ಲ ಅನುಗ್ರಹದಿಂದ ನಾವು ಈ ಹಂತಕ್ಕೆ ಬಂದಿದ್ದೇವೆ ಅಂತ ಹೇಳ್ಬೋದು.
ಹಾ.
ಮತ್ತು ಅದು ಮಾಡಿದ್ದೇನೆ. ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನನ್ನ ಇದನ್ನು ಹಂಚಿಕೊಂಡಿದ್ದೇನೆ,
ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ.
ತೊಡಗಿಸಿಕೊಂಡಿದ್ದೇನೆ.
ಮತ್ತೆ ನಿಮ್ಮ ಈ ಯಕ್ಷಗಾನದೊಂದಿಗೆ ಅದನ್ನ ಹೇಗೆ ನಿಭಾಯಿಸ್ತೀರಾ ಸರ್?
ಈಗ ನಾನು ಒಂದೆಡೆ ನೋಡಿ ಅದಕ್ಕೇನು ಅಷ್ಟು ದೊಡ್ಡ ಸಮಸ್ಯೆ ಆಗುವುದಿಲ್ಲ ನನಗೆ. ಒಮ್ಮೆ ಮೀಟಿಂಗ್ಗಳು ಅಥವಾ ಇನ್ನೊಂದು ಮತ್ತೊಂದಕ್ಕೆ ಅಥವಾ ಜಾತ್ರೆ ಸಂದರ್ಭದಲ್ಲಿ ಒಮ್ಮೆ ಹೋದರೆ ಆಯಿತು, ಮತ್ತೆಲ್ಲ ಅದರ ಬೇರೆ ಬೇರೆ ಜನರು ಇರ್ತಾರಲ್ವ, ಅದನ್ನು ಮಾಡ್ಕೊಂಡು ಹೋಗ್ತಾರೆ, ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಳ್ಳೋದು ಅವರಲ್ಲಿ.
ಆ ಹಾ
ಮತ್ತು ಮನೆಯದ್ದು ಕೆಲಸ ಅದನ್ನೆಲ್ಲ ತೊಂದರೆ ಇಲ್ಲ, ಅದು ಮನೆಯವಳು ನನ್ನ ಯಜಮಾಂತಿ ಅವಳು ಭಾಳ ಸಂಗತಿ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ.
ಹಾ ಬಹಳ ಸಂಗತಿ. ಹಾ
ಈಗ ಸ್ವಲ್ಪ ಅದನ್ನು ಅದಕ್ಕಿಂತ ಹಿಂದೆ ಬಂದಿದೆ, ಸಾಮಾಜಿಕ ಮ ಅದಕ್ಕಿಂತ ಸ್ವಲ್ಪ ಹಿಂದೆ ಬಂದು ಸ್ವಲ್ಪ ಈಗ ಸಮಯ ಕೂಡ ಆಯ್ತಾ, ತುಂಬ ಆಯ್ತಲ್ವ, ಈಗ ಪ್ರಾಯ ಕೂಡ ಇನ್ನೂ ಜಾಸ್ತಿ ಕೇಳುವುದಿಲ್ಲ.
ಹಾ.
ಅದಕ್ಕೆ ನಾನು ಒಂದು ಅಲ್ಲಿಂದ ಅಲ್ಲಿಗೆ ಅದನ್ನು ಮಾಡಿಕೊಂಡು ಹೋಗುವ, ಹಾಳಾಗದ ಹಾಗೆ ನೋಡ್ಕೊಂಡು ಹೋಗುವ ಅಂತೇಳಿ ನಿಭಾಯಿಸ್ಕೊ ನಿಭಾಯಿಸ್ತಾ ಇದ್ದೇನೆ.
ಸರ್, ಈಗ ಇಂದಿನ ಕಾಲದಲ್ಲಿ ಭಾಗವತಿಕೆಯ ಪಾತ್ರ ಎಷ್ಟಿದೆ, ಪ್ರಮುಖ ಪಾತ್ರ ವಹಿಸ್ತದ ಅನ್ನುವಂಥದ್ದು?
ಕಲಾವಿದರಿಗ ಕಲಾವಿದರಿಗೆ ಅಥವಾ ಯಕ್ಷಗಾನಕ್ಕ?
ಹಾ. ಯಕ್ಷಗಾನಕ್ಕೂ ಒಟ್ಟು.
ಒಟ್ಟು ಭಾಗವತಿಕೆಯ ಪ್ರಧಾನ ಪಾತ್ರವೇ, ಅದನ್ನು ಬಿಟ್ಟರೆ ಆಗುವುದಿಲ್ಲ.
ಹಾ.
ಯಾಕೆಂದರೆ ಸೂತ್ರಧಾರಿ ಅಂತ ಒಬ್ಬ ಬೇಕಲ್ವ, ರಂಗಸ್ಥಳಕ್ಕೆ ಒಬ್ಬ ಸೂತ್ರದ, ಮನೆಗೆ ಒಬ್ಬ ಯಜಮಾನ ಅಂತ ಬೇಕಲ್ವ, ಮೇಳಕ್ಕೊಬ್ಬ ಯಜಮಾನ, ಹಾಗೆ ರಂಗಸ್ಥಳಕ್ಕೊಬ್ಬ ಯಜಮಾನ, ಚೌಕಿಗೆ ರಂಗಸ್ಥಳಕ್ಕೆ ಮನೆಗೊಂದು ಯಜಮಾನ, ಅದು ಬೇಕೇ.
ಹೌದು. ಹಾ.
ಅದು ಇಲ್ಲದಿದ್ದರೆ ಎಲ್ಲ ಎಲ್ಲರೂ ಅವರವರಿಗೆ ಬೇಕಾದಾಗೆ ಮಾಡ್ಕೊಂಡು ಹೋದರೆ, ಅವರವರಿಗೆ ಬೇಕಾದಾಗೆ ಮಾತಾಡಿಕೊಂಡು ಹೋದರೆ, ಅವರವರಿಗೆ ಬೇಕಾದಾಗೆ ಚೌಕಿಗೆ ಬಂದರೆ, ಅದನ್ನು ಸ್ವಲ್ಪ ನಾನು ಹೇಳಿದ ಒಳ್ಳೆಯದಾಯಿತು.
ಹೌದು.
ನಾನು ಚೌಕಿಯಲ್ಲಿ ನಮಗೆ ಯಜಮಾನರು ಸ್ವಲ್ಪ ಸ್ಟ್ರಿಕ್ಟ್ ಅಲ್ವಾ, ಕಿಶನ್ ಹೆಗ್ಡೆಯವರು ಅಂತ ಹೇಳಿದರೆ ಅಷ್ಟು ನಾಲ್ಕೈದು ಮೇಳ ನಡೆಸಬೇಕು ಅಂತ ಹೇಳಿದರೆ ಸ್ವಲ್ಪ ಸ್ಟ್ರಿಕ್ಟ್, ಹಾಗಾಗಿ ಅವರು ನಡೆಸ್ತಾರೆ.
ಹಾ.
ಅವರು ನನಗೆ ಸ್ವಲ್ಪ ಯಾವ ರೀತಿ ಚೌಕಿಯಲ್ಲಿ ಭಾಗವತನ ಜವಾಬ್ದಾರಿ ಏನು, ಏನು ಕೆಲಸ ಹೇಗೆ ಮಾಡಬೇಕು ಅಂತೇಳಿ ಸ್ವಲ್ಪ ನನಗೆ ಅವರು ಓರಲಾಗಿ ಹೇಳಿದ್ದಾರೆ. ಈ ರೀತಿ ಇದ್ದರೆ ಚಂದ, ಈ ರೀತಿ ಹೋಗಬೇಕು, ಕಲಾವಿದರನ್ನೆಲ್ಲ ಹೊಂದಾಣಿಕಿಸ್ಕೊ ಹೊಂದಾಣಿಸಿಕೊಂಡು ಹೋಗಬೇಕು. ಮತ್ತು ಅವರು ಎಲ್ಲ ಕರೆದು ಮೀಟಿಂಗ್ ಮಾಡಲಿಕ್ಕೆ ಉಂಟು, ತಿಂಗಳು ತಿಂಗಳು ಮೀಟಿಂಗ್ ಮಾಡ್ತಾರೆ ನಮ್ಮ ಮೇಳದಲ್ಲಿ.
ಹ್ಮ್.
ಅವಾಗೆಲ್ಲ ಸ್ವಲ್ಪ ಅವರು ಎಚ್ಚರಿಕೆ ಕೊಡ್ತಾರೆ, ಈ ರೀತಿ ಹೋಗಬೇಕು, ಈ ರೀತಿ ಹೋಗಬೇಕು, ಯಾವ ಕಲಾವಿದ ತೊಂದರೆ ಆಗಬಾರ್ದು, ಮೇಳಕ್ಕೆ ತೊಂದರೆ ಆಗಬಾರ್ದು, ಪ್ರದರ್ಶನಕ್ಕೆ ತೊಂದರೆ ಆಗಬಾರ್ದು, ನಮ್ಮ ಮೇಳಕ್ಕೆ ಕೆಟ್ಟ ಹೆಸರು ಬರಬಾರ್ದು, ನನಗೆ ತೊಂದರೆ ಆಗಬಾರ್ದು, ಕೆಟ್ಟ ಹೆಸರು ಬರಬಾರ್ದು, ಇಂಥದ್ದೆಲ್ಲ ಅವರು ಡೈರೆಕ್ಷನ್ ಕೊಡ್ತಾರೆ.
ಹಾ.
ಆ ಪ್ರಕಾರ ನಾವು ಅದೆಲ್ಲ ನಾವು ಅದನ್ನು ಅಳವಡಿಸಿ, ಈಗ ನನ್ನನ್ನು ಪ್ರತ್ಯೇಕವಾಗಿ ಕರೆದು ಹೇಳಿದಿದ್ದರು ಜವಾಬ್ದಾರಿ ನನ್ನದೇ ಅಲ್ವಾ, ಹಾಗೆ ನಾವು ಅದನ್ನು ಮತ್ತು ಮ್ಯಾನೇಜರ್ ಇರ್ತಾರೆ, ನಾವು ಅದನ್ನು ಮಾಡ್ಕೊಂಡು ಹೋಗಬೇಕಲ್ವ, ಅರ್ಥ ಮಾಡಿಕೊಂಡು ಮಾಡ್ಕೊಂಡು ಹೋಗಬೇಕು.
ಹೌದು.
ಹಾಗೆ ಮಾಡಿಕೊಂಡು ಹೋಗಿದ್ದೇನೆ. ಮತ್ತು ಅದು ಜವಾಬ್ ಅದು ಕೂಡ ಪ್ರಧಾನ ಭಾಗವತರಿಗೆ ರಂಗಸ್ಥಳ ಮತ್ತು ಚೌಕಿಗೆ ಅವಿನಾಭಾವ ಸಂಬಂಧವು ಮತ್ತು ಅದರ ಇದು ಬೇಕು ಅವನಿಗೆ.
ಸರ್, ಈಗ ಕಡೆಯದಾಗಿ ಕೇಳೋದಾದ್ರೆ ಆ, ಮುಂಬರುವ ಭಾಗವತರಿಗೆ ಆಗಿರ್ಬೋದು, ಯಕ್ಷಗಾನ ಕಲಾವಿದರಿಗೆ ಆಗಿರ್ಬೋದು, ಯಾವ ಸಂದೇಶವನ್ನ ನೀಡಲಿಕ್ಕೆ ಇಷ್ಟಪಡ್ತೀರಾ?
ಮುಂಬರುವ ಭಾಗವತರುಗಳಿಗೆ ಪದ್ಯಕ್ಕೇ ಹೆಚ್ಚು ಒತ್ತು ಕೊಡದೆ, ಪದ್ಯವನ್ನೇ ಹೆಚ್ಚು ನಂದು ಪದ್ಯವೇ ಒಳ್ಳೆಯದಾಗಬೇಕು ಅನ್ನುವಂಥ ಒತ್ತು ಇದು ಒತ್ತು ಕೊಡದೆ, ಪದ್ಯವೂ ಒಳ್ಳೆಯದಾಗುವುದರೊಂದಿಗೆ ಕಲಾವಿದನಿಗೂ ತೊಂದರೆ ಆಗದಾಗೆ, ಪ್ರದರ್ಶನಕ್ಕೂ ತೊಂದರೆ ಆಗದಾಗೆ, ಕೆಲವು ಪ್ರದರ್ಶನ ಬೇಗ ಮುಗಿಬೇಕು, ಪದ್ಯವನ್ನು ಹೇಳ್ಕೊಂಡು ಹೋದರೆ ಆಗ್ತದೆ, ಆಗುವುದಿಲ್ಲ.
ಹಾ.
ಮುಗಿ ಬೇಗ ಮುಗಿ ಪ್ರದರ್ಶನವೂ ಮುಗಿಬೇಕು, ಪಾತ್ರವೂ ಅಲ್ಲಿ. ಈಗ ನೋಡಿ, ಕೆಲವು ಪಾತ್ರಗಳನ್ನು ನಾವು ದೀರ್ಘ ಹೇಳ್ಕೊಂಡು ಹೋದರೆ ರಂಗಸ್ಥಳದಲ್ಲಿ ಅವ ಎಂತ ಎಂತ ಮಾಡುವುದು ನಿಂತುಕೊಂಡು, ಸಮಯ ವ್ಯರ್ಥ ಆಗ್ತದೆ.
ಸಮಯ ವ್ಯರ್ಥ ಆಗ್ತದೆ.
ಒಂದು ಅವ ಸುಮ್ಮನೆ ನಿಲ್ಬೇಕಲ್ವ, ಒಂದು ಪದ್ಯವನ್ನು ಚಂದವಾಗಿ ಹೇಳಬೇಕು, ಒಂದು ಪದ್ಯವನ್ನು, ಮತ್ತೆಲ್ಲ ಶಾರ್ಟ್ ಆ್ಯಂಡ್ ಸ್ವೀಟ್ ಅಂತ ಹೇಳಿದಾಗೆ ಪಟ್ಟು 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 ಮುಗಿಸ್ತಾ ಹೋಗಬೇಕು.
ಹಾ.
ಆಗ ಕಲಾವಿದರಿಗೆ ತೊಂದರೆ ಆಗುವುದಿಲ್ಲ. ಅವನನ್ನು ಜೀವಚ್ಚ ಕೊಂದಾಗೆ ನಾವು ಇಲ್ಲಿ ಎಳಿತಾ ಪದ್ಯವನ್ನು ಹೇಳ್ತಾ ಕೂತ್ರೆ, ಭಾಮಿನಿಗೆ ಹೇಳುವ ಪದ್ಯಗಳನ್ನು ಒಂದು ಪದ್ಯ ಬೇಕಾದರೆ ಹೇಳ್ಬೋದು, ಅದು ಸನ್ನಿವೇಶ ನೋಡಿಕೊಂಡು ಅಥವಾ ಪದ್ಯದ ತಾತ್ಪರ್ಯ ನೋಡಿಕೊಂಡು ಪ್ರಸಂಗದ ಇದನ್ನು ನೋಡಿಕೊಂಡು ಹೇಳ್ಬೋದು.
ಹಾ.
ಮತ್ತು ಜಾಸ್ತಿ ಹೇಳ್ಕೊಂಡು ಅದನ್ನು ಇಂದಿನ ಮುಂದಿನ ಭಾಗವತರುಗಳು ಅದು ನಾನು ಅದನ್ನೇ ಹೇಳುವುದು, ಜಾಸ್ತಿ ಉದ್ದ ಹೇಳ್ಕೊಂಡು ಹೋಗಬಾರ್ದು. ಕಾಲಮಿತಿಗೆ ಅನುಗುಣವಾಗಿ ಕಲಾವಿದನಿಗೆ ತೊಂದರೆ ಆಗದ ರೀತಿಯಲ್ಲಿ, ಪ್ರದರ್ಶನಕ್ಕೆ ತೊಂದರೆ ಆಗದ ರೀತಿಯಲ್ಲಿ, ಬೋರ್ ಆಗುವುದು ಅಂತ ಹೇಳ್ತೇವಲ್ಲ, ಕೆಲವು ಆಗದ ಹಾಗೆ ಹೇಳಿಕೊಂಡು ಹೋದರೆ ಚಂದ ಅಂತ ನಾನು ಮುಂದಿನ ಪೀಳಿಗೆ ಭಾಗವತರುಗಳಿಗೆ ನನ್ನ ಒಂದು ಸಂದೇಶ.
ಸರ್, ನಿಮ್ಮ ಅನುಭವದ ಮಾತುಗಳನ್ನು ತುಂಬಾನೇ ಹಂಚಿಕೊಂಡ್ರೆ. ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಇದಾಗಿತ್ತು ಸುಜಯ್ ಹೆಗ್ಡೆ ಕುತ್ಲೂರು ಅವರ ಯಕ್ಷ ಜೀವನದ ಪಯಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದರ ಜೊತೆ ನಾನು ಸಿಗ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.